ಒಂದು ವೇಳೆ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ನಡೆಸ್ತಾ ಇರುವಂಥ ಸಾಮಾಜಿಕ ಜಾತಿ ಸಮೀಕ್ಷೆ ಈ ಸಂದರ್ಭದಲ್ಲಿ ಇವತ್ತಿನಿಂದ ರಾಜ್ಯಾದ್ಯಂತ ಏನು ಸಮೀಕ್ಷೆ ಪ್ರಾರಂಭವಾಗಿದೆ. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ST ಹೋರಾಟ ಸಮಿತಿ ಮತ್ತು ಕರ್ನಾಟಕ ರಾಜ್ಯ ತಳವಾರ ಮಹಾಸಭಾ ಸಮಿತಿ ಇವತ್ತು ಜಂಟಿಯಾಗಿ ತಮ್ಮ ಮುಖಾಂತರ ಹೇಳಿಕೆ ಕೊಡಲಿಕ್ಕೆ ನಾವೆಲ್ಲರೂ ಇಲ್ಲಿ ತಮ್ಮ ಮುಂದೆ ಬಂದಿದ್ದೇವೆ, ಆಗಮಿಸಿದ್ದೇವೆ. ಇವತ್ತು ಚಿತ್ತಾಪುರ ತಾಲೂಕಿನ ಗೌರವ ಅಧ್ಯಕ್ಷರಾಗಿರುವಂಥ ಹನುಮಂತ ಸಂಕನೂರವರು ನಮ್ಮ ಜೊತೆಯಲ್ಲಿದ್ದಾರೆ. ಆಳಂದ್ ತಾಲೂಕಿನ ಅಧ್ಯಕ್ಷರಾಗಿರುವಂಥ ಶಿವಲಿಂಗಪ್ಪ ಜಮಾದಾರ್ ಅವರಿದ್ದಾರೆ. ಇವತ್ತು ಜೇವರ್ಗಿ ತಾಲೂಕಿನ ಪ್ರಭಾವಿ ನಾಯಕರಾಗಿರುವಂಥ ಕೋಲಿ ಸಮಾಜದ ವಸಂತ ನರ್ಬೋಳಿಯವರು ನಮ್ಮ ಜೊತೆಯಲ್ಲಿದ್ದಾರೆ. ಅಫ್ಜಲ್ಪುರ್ ತಾಲೂಕಿನ ಅಧ್ಯಕ್ಷರಾಗಿರುವಂಥ ಸತೀಶ್ ಜಮಾದಾರ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದ ಉಪಾಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಗುಡ್ಬಾ ಮತ್ತು ರಾಮಲಿಂಗ್ ನಾಟಿಕರ್ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅದೇ ರೀತಿ ಕಮಲಾಪುರ ತಾಲೂಕಿನ ಅಧ್ಯಕ್ಷರಾಗಿರುವಂಥ ನಮ್ಮ ಅಂಬರಾಯ್ ಜೋಳಗ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಮತ್ತು ತಳವಾರ ಮಹಾಸಭಾದ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಚಂದ್ರಕಾಂತ್ ಜಮಾದಾರ್ ಬಸ್ನಾಳ್ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ಕಲಬುರಗಿ ಜಿಲ್ಲಾ ಮುಖಂಡರಾಗಿರುವಂಥ ಚಂದ್ರಕಾಂತ್ ನಡಗಟ್ಟಿ ಅವರು ಮತ್ತು ನಮ್ಮ ಕಲಬುರಗಿ ಜಿಲ್ಲಾ ಮುಖಂಡರಾಗಿರುವಂಥ ಆಳಂದ್ ತಾಲೂಕಿನ ಮುಖಂಡರಾಗಿರುವಂಥ ದೇವೇಂದ್ರ ಜಮಾದಾರ್ ಅವರು, ಕಲಬುರಗಿಯ ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾಗಿರುವಂಥ ಭೀಮ್ಶಾ ಖನ್ನಾರ್ ಅವರು ಮತ್ತು ನಮ್ಮ ಅರುಣ್ ಇನಾಮದಾರ್ ಅವರು, ಸತೀಶ್ ಅವರು, ನಮ್ಮ ಪರಮೇಶ್ವರ್ ಅಪ್ಚಂದ್ ಅವರು, ರಾಜೀವ್ ಮಾತೋಳಿ, ಹೀಗೆ ಅನೇಕ ಈ ಪ್ರತಿಯೊಂದು ತಾಲೂಕಿನಿಂದ ಕಲಬುರಗಿ ಜಿಲ್ಲೆಯಾದಂಥ ಪ್ರತಿ ತಾಲೂಕಿನಿಂದ ನಮ್ಮೆಲ್ಲ ಅಧ್ಯಕ್ಷರುಗಳು, ನಾಯಕರು ಇವತ್ತು ಈ ಒಂದು ಜಂಟಿ ಇವತ್ತು ಕೋಲಿ ಕಬ್ಬಲಿಗ ST ಹೋರಾಟ ಸಮಿತಿ ಮತ್ತು ತಳವಾರ ಮಹಾಸಭಾದ ಒಂದು ಜಂಟಿಯಾಗಿ ಇವತ್ತು ತಮ್ಮ ಮೂಲಕ ಏನು ಈ ಒಂದು ಸಂದರ್ಭದಲ್ಲಿ ಜಾತಿ ಸಮೀಕ್ಷೆಯನ್ನು ನಡೀತಾ ಇದೆ. ಈ ಸಮೀಕ್ಷೆಯಲ್ಲಿ ನಾವೆಲ್ಲರೂ ಯಾವುದೇ ಗೊಂದಲಕ್ಕೆ ಒಳಗಾಗದೆ, ನಮ್ಮ ಜನಾಂಗ ಏನಿದೆ ಯಾವುದೇ ಗೊಂದಲಕ್ಕೆ ಒಳಗಾಗದೆ, ಇವತ್ತು ಯಾರು ತಮ್ಮ ದಾಖಲೆಗಳಲ್ಲಿ ಶಾಲಾ ದಾಖಲೆ TC ಏನಿರ್ತವೆ, ಶಾಲಾ ದಾಖಲೆಗಳಲ್ಲಿ ಕಬ್ಬಲಿಗ ಅಂತೇನು ಇರ್ತದೆ, ಕಬ್ಬಲಿಗ ಇದ್ದವರು ಅವರು ಕಬ್ಬಲಿಗ ಅಂತಲೇ ಬರ್ಸಬೇಕು. ಮತ್ತು 9 ನಂಬರಲ್ಲಿ ಟೋಕ್ರೆ ಕೋಲಿ ಮತ್ತು ಕೋಲಿ ಈ ಉಪಜಾತಿ ಅಂತ ಬಂದಲ್ಲಿ ಕೋಲಿ ಮತ್ತು ಟೋಕ್ರೆ ಕೋಲಿ ಅಂತ ಬರ್ಸ್ಬೇಕು. ಈ ರೀತಿಯಾಗಿ ನಾವು ನಮ್ಮ ಭಾಗದಲ್ಲಿರುವಂಥ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿರುವಂಥ ನಾವೆಲ್ಲರೂ ಇವತ್ತು ಏನು ಸರ್ಕಾರದ ಜಾತಿ ಗಣತಿ ಸಂದರ್ಭದಲ್ಲಿ ಏನು ಕಾಲಂ ನಂಬರ್ 9ರಲ್ಲಿ ಕಬ್ಬಲಿಗ ಅಂತ ಬರ್ಸ್ಬೇಕು. ಅದರಲ್ಲಿ ನಂಬರ್ ಬರ್ತದೆ A-0588. ಮತ್ತು ಉಪಜಾತಿ ಕಾಲಂನ 10ರಲ್ಲಿ ಕೋಲಿ ಅಂತ ಬರ್ಸ್ಬೇಕು, A-0712 ಅಂತ ಇರ್ತದೆ. ಪರ್ಯಾಯ ಪದ ಜಾತಿ ಕಾಲಂನಲ್ಲಿ 11ರಲ್ಲಿ ಟೋಕ್ರೆ ಕೋಲಿ C-22.2 ಅಂತ ಜಾತಿ ಬರ್ಸುವಂಥ ಒಂದು ವ್ಯವಸ್ಥೆ ನಮ್ಮ ಎಲ್ಲ ಸಮಾಜದವರು ಇವತ್ತು ಕೋಲಿ ಕಬ್ಬಲಿಗ ಹೋರಾಟ ಸಮಿತಿಯ ತಾಲೂಕಾ ಅಧ್ಯಕ್ಷರುಗಳು, ತಾಲೂಕಾ ಪದಾಧಿಕಾರಿಗಳು ಅಲ್ಲಲ್ಲಿ ಆಯಾ ತಾಲೂಕಿನಲ್ಲಿ ನಮ್ಮ ಜನಾಂಗಕ್ಕೆ ಒಂದು ವಿವರವಾದ ಮಾಹಿತಿ ಕೊಡೋದರ ಜೊತೆಗೆ ಇವತ್ತು ನಾವೆಲ್ಲರೂ ನಮ್ಮ ಒಂದು ಸಮಾಜದ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕಾಗಿದೆ. ಎಲ್ಲರೂ ಒಂದೇ ರೀತಿಯಲ್ಲಿ ಬರ್ಸ್ಬೇಕು. ಇವತ್ತು ಏನು 22 ಜಿಲ್ಲೆ ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ 22 ಜಿಲ್ಲೆಗಳೇನಿವೆ ಅಲ್ಲೆಲ್ಲ ಸುಮಾರು ಬೆಸ್ತರ್ ಅಂತ ಬರ್ಸ್ಬೇಕಂತ ನಿರ್ಣಯ ಸಮಾಜದಾಗಿದೆ. ಇದರ ಉದ್ದೇಶ ಇಷ್ಟೇ, ನಾವು 38 ಪರ್ಯಾಯ ಪದಗಳಿಂದ ಕರೆಯಲ್ಪಟ್ಟು ಬೇರೆ ಬೇರೆ ಸಂಖ್ಯೆಗಳಾಗಿ ಇವತ್ತು 38 ಪದಗಳನ್ನ ನಾವು ಬರ್ಸ್ಕೋತಾ ಹೋದೆವಂದ್ರೆ ನಮ್ಮ ಸಂಖ್ಯೆ ಏನಿದೆ ಅದು ಕಡಿಮೆ ಆಗ್ತದೆ. ನಮ್ಮ ಜಾತಿ ಜನರ ಒಂದು ಏನು ಸಂಖ್ಯೆ ತೋರಿಸ್ಬೇಕಾಗಿದ್ದು ನಾವು ನಮ್ದು ಎಷ್ಟದ ಅದು ನಿಖರವಾಗಿ ಅದು ಸಿಗಬೇಕಾದ್ರೆ ಅಲ್ಲಿ ಏನಾಗ್ಬಿಡ್ತದೆ, ಸಪ್ರೇಟ್ ಸಪ್ರೇಟ್ ಆಗೋದ್ರಿಂದ ಕಡಿಮೆ ಆಗ್ತದೆ. ಏನು ಹಳೆ ಮೈಸೂರು ಭಾಗ ಇರ್ಬೋದು, ಇವತ್ತು ಬೆಂಗಳೂರು ಎಲ್ಲ ಕಡೆ ಏನಪ್ಪ ಅಂದ್ರೆ ಬೆಸ್ತಾರ್ ಅಂತ ಬರ್ಸ್ಬೇಕಂತ ಸಮಾಜದ ಒಂದು ನಿರ್ಣಯ ಆಗಿದೆ. ಅದೇ ರೀತಿ ಕಲ್ಯಾಣ ಕರ್ನಾಟಕದಲ್ಲಿ ಕೂಡ ಇವತ್ತು ಏನು ಕಬ್ಬಲಿಗ, ಕೋಲಿ, ಟೋಕ್ರೆ ಕೋಲಿ ಇಲ್ಲಿ ಸಮಾನಾಂತಕ ಪದ ಈ ಜಾತಿ ಈ ಹೆಸರಿನಿಂದ ನಾವು ಹೆಚ್ಚಿನ ಸಂಖ್ಯೆಯಲ್ಲಿರೋದ್ರಿಂದ ಇದು ನಾವು ಈ ಭಾಗದಲ್ಲಿ ಬರ್ಸುವಂಥ ವ್ಯವಸ್ಥೆ ಆಗಬೇಕು. ಇವತ್ತು ಏನು ನಮ್ಮ ಬೇಡಿಕೆ ಏನಿದೆ, ST ಬೇಡಿಕೆ, ಬಹುದಿನದ ಬೇಡಿಕೆ, ಆ ಬೇಡಿಕೆಗೆ ಅನುಗುಣವಾಗಿ ಇವತ್ತು ನಾವು ಬರ್ಸುವಂಥ ಹೆಸರುಗಳೇನಿರ್ತವೆ ಅದರ ಜೊತೆಗೆ ನಮ್ಮ ದಾಖಲಾತಿಗಳು ಕೂಡ ಸರಿಪಡಿಸುವಂಥ ಕೆಲಸ ಸಮಾಜ ಬಾಂಧವರು ಮಾಡಬೇಕು. ಇವತ್ತು ನಾವು ಕೇವಲ ಅದರಲ್ಲಿ ಜಾತಿ ಗಣತಿಯಲ್ಲಿ ಮಾತ್ರ ಬರ್ಸಿದ್ರೆ ಸಾಲದು, ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ದಾಖಲಾತಿಗಳು ಸರಿಪಡಿಸಬೇಕು. ಯಾಕಂದರೆ ಮೊದಲಿಂದಲೇ ನಮ್ಮ ಜನಾಂಗಕ್ಕೆ ಶಿಕ್ಷಣದ ಕೊರತೆ, ಶಿಕ್ಷಣದಿಂದ ವಂಚಿತರಾಗಿರುವಂಥ ನಮ್ಮ ಸಮಾಜ ಜನ ನಾವು ಅಲ್ಲಲ್ಲಿ ಹೇಗೆ ಅವರಿಗೆ ಕರೀತಾರ ಹಾಂಗೆ ಬರ್ಸ್ಕೊಂತ ಹೋಗಿದ್ವಿ, 38 ಪರ್ಯಾಯ ಪದ ಆಗ್ಯಾವ. ಅದಕ್ಕಾಗಿ ನಾವು ಇವತ್ತು ನಮ್ಮ ಒಂದು ಸಂಖ್ಯೆ ಸರ್ಕಾರಕ್ಕೆ ತೋರಿಸೋ ಸಲುವಾಗಿ ಮತ್ತು ನಮ್ಮ ಬೇಡಿಕೆ ಏನಿದೆ ST ಅದು ಈಡೇರಿಸೋ ಸಲುವಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಈ ಕೆಲಸ ಮಾಡಬೇಕಾಗಿದೆ.